ನಮಸ್ಕಾರ, ಹೇಗಿದ್ದೀರಾ ಎಲ್ರು? ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ ಎಂಬ ವರಕವಿ ದ ರಾ ಬೇಂದ್ರೆಯವರ ಗೀತೆಯ ಸಾಲಿನಂತೆ ಈ ವರ್ಷನೂ ಕೂಡ ಯುಗಾದಿ ಹಬ್ಬ ಬಂದಿದೆ. ಚೈತ್ರ ಮಾಸ ಶುಕ್ಲ ಪಕ್ಷದ ಪಾಡ್ಯದಂದು ನಾವು ಯುಗಾದಿ ಹಬ್ಬವನ್ನ ಆಚರಣೆ ಮಾಡ್ತೀವಿ. ಬೆಳಗ್ಗೆ ಬೇಗ ಎದ್ದು ಬಾಗಿಲಿಗೆಲ್ಲ ನೀರು ಹಾಕಿ, ರಂಗೋಲಿ ಹಾಕಿ, ಬಣ್ಣ ತುಂಬಿ ಇಲ್ಲಿಂದ ಯುಗಾದಿ ಹಬ್ಬದ ಪ್ರಾರಂಭ ಆಗ್ತಾ ಹೋಗುತ್ತೆ. ಯುಗಾದಿಯು ಹಿಂದೂಗಳ ಹೊಸ ವರ್ಷದ ಆರಂಭ ಆಗಿದೆ. ಈ ಬಾರಿ ವಿಶ್ವವಸು ಸಂವತ್ಸರ ಬಂದಿದೆ. ಇದು ಸೃಷ್ಟಿಯ ಆರಂಭ ದಿನ ಕೂಡ ಹೌದು. ಹಾಗಾಗಿ ನಮ್ಗೆ ಹಿಂದೂಗಳಿಗೆಲ್ಲ ಇದೇ ನ್ಯೂ ಇಯರ್ ಅಂತ ಹೇಳ್ಬೋದು. ಈ ಹಬ್ಬದ ಮತ್ತೊಂದು ವಿಶೇಷ ಅಂದ್ರೆ ಅಭ್ಯಂಗ ಸ್ನಾನ, ಅಂದ್ರೆ ಎಣ್ಣೆ ಸ್ನಾನ. ನಾನಿಲ್ಲಿ ಹರಳೆಣ್ಣೆಗೆ ಬೇವಿನ ಸೊಪ್ಪು ಮತ್ತೆ ಅರಿಶಿನ ಪುಡಿಯನ್ನ ಹಾಕಿ ಸ್ವಲ್ಪ ಬಿಸಿ ಮಾಡಿ ಎಲ್ಲ ಹಚ್ಕೊಂಡು ಸ್ನಾನ ಮಾಡಿದ್ದು. ಹೀಗೆ ಅಭ್ಯಂಗ ಸ್ನಾನ ಮಾಡೋದ್ರಿಂದ ನಮ್ಮಲ್ಲಿರುವಂತಹ ತಾಮಸಿಕ ಗುಣಗಳು ಕಡಿಮೆ ಆಗುತ್ತೆ, ಹಾಗೆ ಚರ್ಮ ವ್ಯಾಧಿಗಳು ಕೂಡ ಕಡಿಮೆ ಆಗುತ್ತೆ. ನಾನಿಲ್ಲಿ ಸ್ನಾನಕ್ಕೆ, ಎಣ್ಣೆ ಸ್ನಾನಕ್ಕೆ ಕಡಲೆ ಹಿಟ್ಟು ಮತ್ತೆ ಸೀಗೆ ಪುಡಿಯನ್ನ ಬಳಸಿದ್ದೀನಿ. ತುಂಬಾನೇ ಸ್ಕಿನ್ ಮಾಯಿಶ್ಚರೈಸ್ ಕೂಡ ಆಗುತ್ತೆ. ಈ ಹಬ್ಬದ ಭಕ್ಷ್ಯ ಭೋಜನಗಳ ಜೊತೆಗೆ ಈ ಅಭ್ಯಂಗ ಸ್ನಾನ ಕೂಡ ಇನ್ನೊಂದು ವಿಶೇಷ. ಈ ಹಬ್ಬದಲ್ಲಿ ನಾವು ಬೇವು ಬೆಲ್ಲವನ್ನ ತಿಂದು ಕಷ್ಟ ಸುಖಗಳೆಲ್ಲ ಸಮವಾಗಿ ಬರ್ಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂತೀವಿ. ಹೀಗೆ ಮೊದಲು ನನ್ನ ಮಗಂದು ಸ್ನಾನ ಆಗಿ ಅವನು ಪೂಜೆಯನ್ನ ಮಾಡ್ತಿದ್ದಾನೆ. ದೇವರಿಗೆ ನೈವೇದ್ಯನೂ ಕೂಡ ಇವನೇ ಅರ್ಪಿಸ್ದ. ಈ ಯುಗಾದಿ ಹಬ್ಬದಲ್ಲಿ ಒಬ್ಬಟ್ಟು ಮಾಡೋದು ಅತ್ಯಂತ ವಿಶೇಷ, ಹಾಗೆ ಸಾಮಾನ್ಯ ಕೂಡ. ನಮ್ಮ ಸನಾತನ ಹಿಂದೂ ಧರ್ಮದ ನಂಬಿಕೆಯಂತೆ ಬ್ರಹ್ಮದೇವ ಚೈತ್ರ ಮಾಸದ ಮೊದಲ ದಿನ ಈ ಬ್ರಹ್ಮಾಂಡವನ್ನ ಸೃಷ್ಟಿ ಮಾಡಿದ್ರು. ಹಾಗಾಗಿ ಇದು ನಮಗೆ ಹೊಸ ವರ್ಷ ಅಂತ ನಾವು ಕನ್ಸಿಡರ್ ಮಾಡ್ತೀವಿ, ಹಾಗೆ ಸೆಲೆಬ್ರೇಟ್ ಕೂಡ ಮಾಡ್ತೀವಿ. ಈ ತರ ಈ ವರ್ಷದ ಯುಗಾದಿ ಹಬ್ಬವನ್ನ ನಾವು ಸೆಲೆಬ್ರೇಟ್ ಮಾಡಿದ್ದು. ಈ ಯುಗಾದಿ ಹಬ್ಬವು ಎಲ್ಲರ ಬಾಳಲ್ಲಿ ಸುಖ, ಸಂತೋಷ, ನೆಮ್ಮದಿಯನ್ನ ತರ್ಲಿ, ನಿಮ್ಮ ಕನಸುಗಳೆಲ್ಲ ಈಡೇರ್ಲಿ ಅಂತ ನಾನು ಕೇಳ್ಕೊಂತೀನಿ. ಹಬ್ಬದ ಅಡ್ಗೆ ಮಾಡಿ ದೇವರಿಗೆ ನೈವೇದ್ಯ ಕೊಟ್ಟು ಮನೆಯವರೆಲ್ಲ ಜೊತೆಲಿ ಕೂತು ಊಟ ಸವಿಯೋದೇ ಈ ಹಬ್ಬದ ವಿಶೇಷ. ಸಂಜೆ ಚಂದ್ರದರ್ಶನ. ಚಂದ್ರದರ್ಶನ ಆದ್ರೆ ಇಡೀ ವರ್ಷ ಸುಖ, ಶಾಂತಿ, ನೆಮ್ಮದಿಯಿಂದ ಕೂಡಿರುತ್ತೆ ಅನ್ನೋ ನಂಬಿಕೆ. ಈ ವಿಡಿಯೋ ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಖಂಡಿತ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you so much.